ಕೃಷ್ಣ ಜೋಶಿ ಅಭಿಮತ. ಗೋರ್ಟಾ ಗ್ರಾಮದಲ್ಲಿ ಭವ್ಯ ಬೈಕ್ ರ್ಯಾಲಿಗೆ ಅದ್ದೂರಿ ಸ್ವಾಗತ. ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದೆ. ದೇಶ ಸ್ವಾತಂತ್ರ್ಯವಾಗಬೇಕಾದರೆ ಲಕ್ಷಾಂತರ ಹಿಂದೂ ಜನ ಬಲಿದಾನವಾಗಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು ಎಂಬ ಸಂತೋಷ ಒಂದೆಡೆ ಇದ್ದರೆ ಇನ್ನೊಂದೆಡೆ ದುಃಖ ಸಹ ಇತ್ತು ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಪ್ರಚಾರಕರಾದ ಕೃಷ್ಣ ಜೋಶಿ ಹೇಳಿದರು. ತಾಲೂಕಿನ ಗೋರ್ಟಾ ಬಿ ಗ್ರಾಮದ ಸರದಾರ್ ವಲ್ಲಭಾಯಿ ಪಟೇಲರ ಮತ್ತು ಹುತಾತ್ಮ ಸ್ಮಾರಕ ಸ್ಥಳದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಗುರುವಾರ ಕಲಬುರಗಿ ವಿಭಾಗದ ವಿಭಜನೆ ವಿಭೀಷಣ ಸ್ಮೃತಿ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸ್ವತಂತ್ರದ ಪೂರ್ವದಲ್ಲಿ ದೇಶ ತುಂಡು ಮಾಡಲು ಬಿಡುವುದಿಲ್ಲ ಎಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಹೇಳಿರುವುದು ಇಲ್ಲಿ ಸ್ಮರಿಸಬಹುದು. ಗೋರ್ಟಾ ಗ್ರಾಮದಲ್ಲಿ ಭವ್ಯ ಸ್ಮಾರಕ ಮೂರ್ತಿ ಅನಾವರಣ ಮಾಡಿರುವುದು ಸಂತಸ ತಂದಿದೆ ಎಂದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಮುಸ್ಲಿಂ ಲೀಗ್ ಹಾಗೂ ಬ್ರಿಟಿಷರು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ದೇಶ ತುಂಡು ಮಾಡಲು ಪ್ರಮುಖ ಪಾತ್ರ ವಹಿಸಿದ್ದರು. ತುಷ್ಟೀಕರಣದ ಪರಿಣಾಮ ದೇಶ ವಿಭಜನೆಯಾಗಿದೆ ಎಂದು ಹೇಳಿದ್ದರು. ಉಜ್ವಲವಾದ ಭವಿಷ್ಯ ಅರ್ಥ ಮಾಡಿಕೊಂಡಾಗ ಮಾತ್ರ ದೇಶ ಮುಂದುವರಿಯಲು ಸಾಧ್ಯ. ಬಿಜೆಪಿ ಯುವ ಮೋರ್ಚಾದವರ ಸತತ ಪ್ರಯತ್ನದಿಂದ ಗೋರ್ಟಾ ಸ್ಮಾರಕ ಸಿದ್ಧವಾಗಿದ್ದು, ಇದು ಎಲ್ಲರಿಗೂ ಪ್ರೇರಣೆ ಆಗಿದೆ ಎಂದರು. ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಮಾತನಾಡಿ, ಈ ದೇಶ ನನಗೆ ಏನು ಕೊಟ್ಟಿದೆ ಎನ್ನುವುದಕ್ಕಿಂತ ಮುಂಚೆ ದೇಶಕ್ಕಾಗಿ ನಾನು ಏನು ಕೊಡುಗೆ ನೀಡಿದ್ದೇನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದರು. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವದ ಹಂಗನ್ನು ತೊರೆದು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ನಾವೆಲ್ಲರೂ ಸ್ವಾತಂತ್ರ್ಯ ವೀರರನ್ನು ಸ್ಮರಿಸುವುದು ಅವಶ್ಯಕತೆ ಇದೆ ಎಂದು ಹೇಳಿದರು. ಬಿಜೆಪಿ ರಾಜ್ಯ ಕಾರ್ಯದರ್ಶಿ, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ದೇಶದಲ್ಲಿ ಸನಾತನ ಧರ್ಮ ಎಂದು ಹುಟ್ಟುಕೊಂಡಿದೆ ಅಂದಿನಿಂದಲೇ ನಮ್ಮ ದೇಶ ಸ್ವಾತಂತ್ರ್ಯವಾಗಿದೆ ಎಂದರು. ಗೋರ್ಟಾ ಬಿ ಗ್ರಾಮದ ಶ್ರೀ ರಾಜಶೇಖರ್ ಸ್ವಾಮೀಜಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್ ಮಾತನಾಡಿದರು. ವೇದಿಕೆ ಮೇಲೆ ಹುಮನಾಬಾದ್ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್, ವಿಧಾನ ಪರಿಷತ್ ಮಾಜಿ ಸಭಾಪತಿ ರಘುನಾಥ ಮಲ್ಕಾಪೂರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೀತಾ ಸಂಜುಕುಮಾರ ಕೈಗಾಡಿ, ಮಾಜಿ ಶಾಸಕ ಪ್ರಕಾಶ ಖಂಡ್ರೆ, ಪ್ರಮುಖರಾದ ವಿಜಯಕುಮಾರ ಪಾಟೀಲ, ಗುರುನಾಥ ಜಾಂತಿಕರ, ಕಿರಣ್ ಪಾಟೀಲ, ಪ್ರದೀಪ್ ವಾರ್ತಡೆ, ವೀರಣ್ಣ ಕಾರಬರಿ, ಜ್ಞಾನೇಶ್ವರ್ ಮೂಳೆ, ಸಿದ್ದು ಬಿರಾದಾರ, ನಾಗೇಶ ಮೇತ್ರೆ ಹಾಜರಿದ್ದರು. ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಮಹೇಶ ಪಟ್ನೆ, ಅರುಣ ತೆಲೆಂಗ್, ರವಿ ಕಾದೇಪೂರೆ, ರಮೇಶ ಮೇತ್ರೆ, ದಿಲೀಪ ರಾಜೋಳೆ, ಶ್ರೀನಿವಾಸ್ ಭೂಲೆ, ಸಂಜುಕುಮಾರ ಕೈಕಡಿ, ಚನ್ನಬಸಪ್ಪ, ಚಂದ್ರಕಾಂತ ರಾಜೇಶ್ವರೆ ಉಪಸ್ಥಿತರಿದ್ದರು. ವೀರಪ್ಪ ಎರನಾಳೆ ಸ್ವಾಗತಿಸಿದ್ದಾರೆ. ಮಹಾದೇವ ಹಾಸೂರೆ ನಿರೂಪಿಸಿದರು.
दृढ़ निश्चय से सभी को देशवासी सभी देशवासियों को।
ತಮ್ಮದೇ ಕೊಡುಗೆಯನ್ನು ಕೊಟ್ಟಿರುವಂತಹ ಪ್ರಕಾಶ್ ಖಂಡ್ರೇಜಿ ಅವರೇ, ನಮ್ಮ ಪ್ರಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಂಚಾಲಕರು ಆತ್ಮೀಯರಾದ ರಾಜಶೇಖರ್ ನಾಗಮೂರ್ತಿಜಿ ಅವರೇ, ಈ ಒಂದು ಕಾರ್ಯಕ್ರಮದ ಜಿ ಗಾರ್ಗೀಜಿ ಅವರೇ, ನಮ್ಮ ಹಿರಿಯರಾದ ಗುರುನಾಥ್ ಜಾಂತಿಕರ್ಜಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಕಿರಣ್ ಪಾಟೀಲ್ ಅವರೇ, ಮಾಧವ್ ಹಸೂರೆ ಅವರೇ, ಇಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಧ್ಯಕ್ಷಿಣಿಯಾದ ಸಹೋದರಿ ಶೀತಲ್ ಅವರೇ, ನಮ್ಮ.
ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ, ವಿಭಜನೆ ವಿಭೀಷಣ ಅಂತ ಹೇಳಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕಿಗೆ ದೆಹಲಿಯ ಕೆಂಪು ಕೋಟೆಯ ಮೇಲೆ ಭಾರತದ ರಾಷ್ಟ್ರಧ್ವಜವನ್ನ ಆವಾಗಿನ ಮೊದಲನೆಯ ಪ್ರಧಾನಮಂತ್ರಿಗಳು ಅದನ್ನ ಏರ್ಸಿದ್ರು, ಈ ಬಾವುಟವನ್ನು. ಆದ್ರೆ ಒಂದೇ ದಿನಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಅನೇಕ ಹೋರಾಟಗಾರರ ಒಂದು ಹೋರಾಟ, ಲಕ್ಷಾಂತರ ಜನರ ಬಲಿದಾನ, ಅದೆಲ್ಲದರ ಪರಿಣಾಮವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯವನ್ನ ಬ್ರಿಟಿಷರು ಕೊಟ್ಟಿದ್ದು ಯಾವಾಗ ಅಂತ ಹೇಳಿದ್ರೆ ಇವತ್ತಿನ ದಿನ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮ್ಮ ದೇಶವನ್ನ ಸ್ವತಂತ್ರ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆದ್ರೆ ಘೋಷಣೆ ಮಾಡಬೇಕಾದ್ರೆ ಈ ವಿಭಜನೆ ಮತ್ತು ವಿಭೀಷಣ ಈ ಒಂದು ಹೆಡಿಂಗ್ ಇರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ವಿಭಜನೆ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸುಮ್ಮನೆ ಸ್ವಾತಂತ್ರ್ಯ ಸಿಗಲಿಲ್ಲ. ಬೆಲೆಯನ್ನ ಕಟ್ಟಿದ್ದೀವಿ. ಏನು ಬೆಲೆ ಅಂತ ಹೇಳಿದ್ರೆ, ನಾವು ಯಾವುದನ್ನ ಭಾರತ ಅಂತ ಹೇಳಿ ಕರಿತೀವಿ, ಯಾವುದನ್ನ ಭಾರತಾಂಬೆ ಅಂತ ಹೇಳಿ ಕರಿತೀವಿ, ಅದನ್ನ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ ಈ ದೇಶವನ್ನ ವಿಭಜನೆ ಮಾಡಿದ್ವಿ. ದೇಶಕ್ಕೆ ಸ್ವಾತಂತ್ರ್ಯ ನಗನಗತಾ ಬಂದಿದ್ದಲ್ಲ. ಹದಿನಾಲ್ಕನೆಯ ತಾರೀಕಿನವರೆಗೆ ನಮ್ಮ ದೇಶದವರೇ ಆದಂಥವರು ಹದಿನೈದನೇ ತಾರೀಕಿನ ಬೆಳಗ್ಗೆ ಅವರು ಪಾಕಿಸ್ತಾನದಲ್ಲೋ ಇವತ್ತಿನ ಬಾಂಗ್ಲಾದೇಶದಲ್ಲಿ ನಾವು ಸೇರ್ಕೊಂಡ್ಬಿಟ್ರು. ದೇಶವನ್ನ ಒಡೆದು ಹಾಕಿದ್ದು, ತುಂಡು ಹಾಕಿ ತುಂಡು ಮಾಡಿದ್ದು ಯಾವಾಗ ಅಂತ ಹೇಳಿದ್ರೆ ಆಗಸ್ಟ್ ಹದಿನಾಲ್ಕರ ರಾತ್ರಿ. ಬ್ರಿಟಿಷರು ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಹೋಗಬೇಕಾದರೆ ಅಷ್ಟು ಸುಲಭವಾಗಿ ಸ್ವಾತಂತ್ರ್ಯವನ್ನ ಕೊಡ್ಲಿಲ್ಲ. ಈ ದೇಶವನ್ನ ಮೂರು ಭಾಗವಾಗಿ ತುಂಡು ಮಾಡಿದರು. ಭಾರತ, ಪಶ್ಚಿಮ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಈ ರೀತಿ ಮೂರು ಭಾಗಗಳಾಗಿ ತುಂಡು ಮಾಡಿದಂತಹ ಪ್ರದೇಶದಲ್ಲಿ ನಾವು ಭಾರತದಲ್ಲಿ ಇದ್ದೀವಿ. ತುಂಡು ಮಾಡಿರ್ತಕ್ಕಂಥದ್ದು ಬ್ರಿಟಿಷರಿಗೆ ಇಚ್ಛೆ ಬಂತು, ಹಿಂದಿನ ದಿನ ರಾತ್ರಿ ಅವರು ಮೂರು ಭಾಗ ಅಂತೇಳಿ ಹೇಳಿದ್ದಲ್ಲ. ಇದರ ಹಿಂದೆ ಅನೇಕರ ಕೈವಾಡ, ಅನೇಕರು ಈ ದೇಶವನ್ನ ಒಡಿಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟರು. ನಾವು ಭಾರತವನ್ನ ಭೂಮಿ ಮಾತ್ರ ಅಂತ ಹೇಳಿ ನಾವು ತಿಳ್ಕೊಂಡಿಲ್ಲ, ಭಾರತವನ್ನ ನಾವು ಮಾತೃಭೂಮಿ ಅಂತೇಳಿ ತಿಳ್ಕೊಂಡಿಲ್ಲ.
ಮಾತೃಭೂಮಿಯಾದಂತಹ, ತಾಯಿ ಭೂಮಿಯಾದಂತಹ ಈ ಭೂಮಿಯನ್ನ ನಾವು ಥರ್ಟಿ ಫಾರ್ಟಿ ಸೈಟಿನ ರೀತಿಯಲ್ಲಿ ಹಂಚಿಕೊಂಡಿರ್ತಕ್ಕಂತಹ ಒಂದು ಕೆಟ್ಟದಾದಂತಹ ದಿನ ಯಾವುದು ಅಂತ ಹೇಳಿದ್ರೆ ಹದಿನಾಲ್ಕನೆಯ ತಾರೀಕು. ಅದಕ್ಕೆ ಈ ವಿಭಜನೆ ಅನ್ನೋದು ವಿಭೀಷಣವಾಗಿದ್ದು ಅಂತ ಹೇಳಿದ್ರೆ ಕಷ್ಟದಾಯಕವಾಗಿದ್ದು ಅಂತ ಹೇಳಿ.